ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾಸುಧೆ. ನಾನು ನಿಮ್ಮ ರೂಪ ಕನ್ನಡತೆ. ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮಂಗಲಿಂದ ನಂಟಾದರೂ ಭಾಗ 16. ಇತ್ತ ತನ್ನ ಕೋಣೆಗೆ ಬಂದಿದ್ದ ಮೂಲೆ ಸೇರಿ ಬಿಕ್ಕಳಿಸಿ ಅಳತೊಡಗಿದಳು ನಿಧಿ. ಕಾರಣ ಕೇಳಿದ ಅಮ್ಮನಿಗೆ ತಲೆನೋವು ಎಂದಿದ್ದಳು. ಎಷ್ಟು ಕೆಟ್ಟದಾಗಿ ಮಾತನಾಡಿದ ವೈಭವ್. ನನ್ನ ಬಗ್ಗೆ ತಿಳಿದಿರೋ ವೈಭವ್ ಇಂಥ ಮಾತಾಡಿದರೆ ಬೇರೆ ಎಲ್ಲ ಏನು ಮಾತಾಡಲ್ಲ. 4 ವರ್ಷ ನನ್ನ ನೋಡಿದ್ದಾನೆ, ಆದರೂ ನನ್ನ ಬಗ್ಗೆ ಎಷ್ಟು ಕೀಳಾಗಿ ಮಾತಾಡಿದ. ನಾನು ಬ್ಯೂಟಿ ತೋರಿಸಿ ಬೂಟಿಗೆ ಹಾಕೋತೀನ? ನನ್ನ ಶ್ರೀಮಂತರ ಜೊತೆ ಸಂಬಂಧ ಇಟ್ಕೊಂಡಿದ್ದೀನ? ಮತ್ತು ಏನಂದರೆ ಒಂದೇ ರಾತ್ರಿಗೆ 2 ಲಕ್ಷ ಹಣ ಸಾಲ ತಗೊಂಡಿದ್ದೀನಿ ಅಂದರೆ ಇದರಷ್ಟರ ಮಟ್ಟಿಗೆ ಕಾಂಟ್ಯಾಕ್ಟ್ ಇಲ್ಲ ನನಗೆ. ಅಪ್ಪ ಇಲ್ಲದೆ ಎಷ್ಟು ಬೆಳೆದು ಜೊತೆಗೆ ಇಂಜಿನಿಯರಿಂಗ್ ಮಾಡ್ತಿದ್ದೀನಿ. ಅಬ್ಬಾ, ನನ್ನ ಕೈಲಿ ಆಗ್ತಿಲ್ಲ. ಅಮ್ಮನಿಗೆ ವಿಷಯ ತಿಳಿದ್ರೆ ಅದೆಷ್ಟು ನೊಂದ್ಕೋತಾಳೆ ಎಂದು ಬಿಕ್ಕಿ ಬಿಕ್ಕಿ ಆತ್ಲು. ಜೀವನದಲ್ಲಿ ಮೊದಲ ಬಾರಿಗೆ ನಿಮ್ಮ ಮೇಲೆ ಕೋಪ ಬರ್ತಿದೆ ಅಪ್ಪ. ನಾನು ಹುಟ್ಟಿದ್ದೇ ತಪ್ಪಾಗಿದೆ ಅಂದರೆ ಕತ್ತು ಎಸ್ಗೆ ಕೊಂದು ಬಿಡಬೇಕಿತ್ತು. ಆದರೆ ಅಮ್ಮ ನನ್ನ ಯಾಕೆ ಬಿಟ್ಟೋದ್ರಿ? ನನಗೆ ಇಷ್ಟು ಕೆಟ್ಟದಾಗಿ ಮಾತಾಡಿರೋ ಈ ಜನ ಅಮ್ಮನಿಗೆ ಏನೆಲ್ಲ ಹೇಳಿಲ್ಲ. ನೀವು ತಪ್ಪು ಮಾಡಿದ್ರಿ ಅಪ್ಪ, I hate you ಎಂದು ಜೋರಾಗಿ ಅತ್ಲು. ಏನೋ ಸದ್ದಾದ ಹೊತ್ತಿಗೆ ಕಣ್ಣೊರೆಸಿಕೊಂಡು ತನ್ನ ಅಳುವ ನಿಲ್ಲಿಸಿ ಆಚೆ ಬಂದು ನೋಡಿದವಳಿಗೆ ಆಘಾತವೇ ಆಗಿತ್ತು. ಮಗಳು ತಲೆನೋವು ಹೊಂದಿದ್ದಕ್ಕೆ ಕೈಲಿ ಆಗದೇ ಇದ್ದರೂ ಕಷ್ಟದ ಎದ್ದು ಕಷಾಯ ಮಾಡಿ ತಂದಿದ್ರು. ಅವರ ಕಿವಿಗೆ ಅವಳು ಅಳುತ್ತಾಡಿದ ಅಷ್ಟು ಮಾತು ಕೇಳಿದೆ ಅವರ ಎದೆ ಒಡೆದಿತ್ತು. ಅಮ್ಮ ಎಂದರಜಿ ಓಡಿ ಬಂದಳು ನಿಧಿ ಅಮ್ಮನ ಬಳಿ. ನಿಧಿ ಎಂದು ಕಷ್ಟದೆ ಉಚ್ಚರಿಸಿದವರ ಬಳಿ ಕುಳಿತು, ಏನಮ್ಮ ಇದು, ನೀನ್ಯಾಕಮ್ಮ ಹೇಳೋಕೋದೆ ಎಂದಳು ಅಳುತ್ತಾ. ನಾನೆಲ್ಲ ಕೇಳಿಸ್ಕೊಂಡೆ ಕಣೆ ಎಂದಾಗ ಗಾಬರಿ ಆದರೂ ತೋರಿಸಿಕೊಳ್ಳದೆ, ಅಮ್ಮ ಅದೆಲ್ಲ ಆಮೇಲೆ ಮಾತಾಡೋಣ, ಈಗ ಬಾರಮ್ಮ ಹಾಸ್ಪಿಟಲ್ಗೆ ಹೋಗೋಣ ಎಂದು ಅವರನ್ನು ಎಬ್ಬಿಸಲು ನೋಡುವಾಗ ಅವಳ ಕೈ ಗಟ್ಟಿಯಾಗಿ ಹಿಡಿದು, ನಂತರ ಜೀವನ ನಿನಗೆ ಸಿಗಬಾರ್ದು ಅಂತ ಎಲ್ಲರಿಂದ ದೂರ ಬಂದುಬಿಟ್ಟೆ ನಿಧಿ. ಆದರೆ ನನ್ನ ದರಿದ್ರ ಜೀವನದ ನೆರಳು ನಿನ್ನ ಮೇಲೆ ಬಿದ್ದು ಬಿಡ್ತು. ನಿನ್ನ ಜೀವನ ಹೀಗಾಗಬಾರ್ದಿತ್ತು. ನೀನು 4 ಜನ ಸಮನಾಗಿ ಬದುಕಬೇಕು ಮಗಳೇ ಎಂದು ಎದೆ ಹಿಡಿದುಕೊಂಡು ಒದ್ದಾಡುತ್ತಿದ್ದ ಅಮ್ಮನಿಗೆ ಏನು ತಾನೇ ಹೇಳಿ ಅಳು. ಅಮ್ಮ, ನನ್ನ ಜೀವನ ಏನಾಗಿಲ್ಲ ಅಮ್ಮ, ದೊಡ್ಡ ಕಂಪ್ನಿಯಲ್ಲೇ ಕೆಲಸ ಸಿಕ್ಕಿದೆ ಅಮ್ಮ, ಇನ್ನು ಮುಂದೆ ನಾನು ಚೆನ್ನಾಗಿರ್ಬೋದು ಅಮ್ಮ, ಎಲ್ಲರಂತೆ ಜೀವನ ಮಾಡ್ಬೋದು ಅಮ್ಮ, ಪ್ಲೀಸ್ ಸಮಾಧಾನ ಮಾಡ್ಕೊಮ್ಮ, ನನಗೆ ನಿನ್ನ ಬಿಟ್ಟರೆ ಯಾರೂ ಇಲ್ಲ ಎಂದು ಅಳುತ್ತಾ ನುಡಿದವಳಿಗೆ ಇರುವ ಒಂದು ಜೀವವು ಬಿಟ್ಟು ಹೋದರೆ ಹೇಗೆಂಬ ಯೋಚನೆ. ಇಲ್ಲ ನಿಧಿ, ಆಗ್ತಿಲ್ಲ, ನೀನು ಚೆನ್ನಾಗಿರಬೇಕು ಎಂದು ಒದ್ದಾಡುತ್ತಾ ನುಡಿಯಲು ಗಾಬರಿಯಿಂದ ಹೊರಗೆ ಓಡಿದವಳೆ ಅಕ್ಕಪಕ್ಕದವರ ಕರೆದು ದಾರಿಯಲ್ಲಿ ಸಿಕ್ಕ ಆಟೋಕ್ಕೆ ಕೈ ಹಾಕಿ ಆಸ್ಪತ್ರೆಗೆ ಸೇರಿಸಿದ್ಲು. ಅಮ್ಮ, ನನಗೆ ನೀನು ಬಿಟ್ಟರೆ ಯಾರಿಲ್ಲಮ್ಮ, ನೀನು ಹೋದರೆ ನಾನು ಅನಾಥೆ ಆಗ್ತೀನಮ್ಮ, ಪ್ಲೀಸ್ ನೀನು ಧೈರ್ಯವಾಗಿರಮ್ಮ ಎಂದು ಅಳುತ್ತಾ ಕಳುಹಿಸಿದಳು ಎಮರ್ಜೆನ್ಸಿ ವಾರ್ಡ್ಗೆ. ದೇವರೇ, ನನಗೆ ಅಂತ ಇರೋದು ಅಮ್ಮ ಒಬ್ಬರೇ, ಪ್ಲೀಸ್ ಅವರನ್ನು ಉಳಿಸ್ಕೊಡು, ಅಂಗೈಯಲ್ಲಿ ಇಟ್ಕೊಂಡು ಜೋಪಾನ ಮಾಡ್ತೀನಿ ಎಂದು ಅಳತೊಡಗಿದಳು ದೇವರ ಮುಂದೆ ನಿಂತು. ನಿಧಿ ಎಂಬ ಸ್ವರಕ್ಕೆ ಹಿಂತಿರುಗಿದವಳ ಮುಂದೆ ವಸಿಷ್ಠ ಅವರು ನಿಂತಿದ್ದರು. ಸರ್ ಎಂದವಳೆ ಅವರ ತೆಕ್ಕೆಗೆ ಬಿದ್ದಳು ನಿಧಿ. ತನ್ನ ನೋವು ಹೇಳಿಕೊಳ್ಳಲು ಇದ್ದ ಮನನ್ನು ಈಗಾದಾಗ ಯಾರ ಬಳಿಯೂ ಹೇಳಿಕೊಳ್ಳಲಾಗದೆ ಒದ್ದಾಡುತ್ತಿದ್ದವಳಿಗೆ ಭುಜದ ಆಸರೆ ಬೇಕಿತ್ತು. ಆ ಭುಜ ವಸಿಷ್ಠದವರಾಗಿತ್ತು. ಏನಾಯ್ತಮ್ಮ ನಿಧಿ, ಯಾಕಿಷ್ಟು ಅಳ್ತಿದೀಯಾ? ಮನೆಗೆ ನಾನೇ ಡ್ರಾಪ್ ಮಾಡಿದ್ನಲ್ಲ, ಇಲ್ಲಿಗೆ ಹೇಗೆ ಎಂದರು ಅವಳ ತಲೆ ನೇವರಿಸುತ್ತಾ.
ಅಮ್ಮ ಅಮ್ಮ ಎಂದು ಬಿಕ್ಕಳಿಸಿ ಬಿಕ್ಕಳಿಸಿ ಅಳುತ್ತಿದ್ದವಳ ನೋಡಲಾಗದೆ ಅವಳ ಕೈ ಹಿಡಿದು ಕೂರಿಸಿ, ತಗೋ ನೀರು ಕುಡಿ, ಮುಂದಂತರ ಹೇಳು ಎನ್ನಲು ಅವರು ಕೊಟ್ಟ ನೀರು ಪೂರ್ತಿ ಕುಡಿದವಳೆ, ಅಮ್ಮನಿಗೆ ಹಾರ್ಟ್ ಅಟ್ಯಾಕ್ ಆಗೋಯ್ತು ಸರ್, ಎಲ್ಲ ನನ್ನಿಂದಾನೆ ಎಂದು ಹಣೆ ಚಚ್ಚಿಕೊಂಡು ಅಳುವಾಗ ಪೇಷಂಟ್ ಸುಮನ್ ಅವರ ಕಡೆ ಯಾರಿದ್ದೀರಾ ಎಂದರು ಡಾಕ್ಟರ್. ತಕ್ಷಣ ಓಡಿ ಬಂದು ನಾನೇ ಡಾಕ್ಟರ್, ಅಮ್ಮ ಹೇಗಿದ್ದಾರೆ ಎಂದಳು ಭಯದಿಂದ. ಮೊದಲು ನೀವು ಟೆನ್ಸ್ ಆಗಬೇಡಿ, ಅವರಿಗೆ ಮೈಲ್ಡ್ ಹಾರ್ಟ್ ಅಟ್ಯಾಕ್ ಆಗಿದೆ, ತುಂಬ ವೀಕ್ ಆದರೆ ಒಂದು ತಿಂಗಳಾದರೂ ಬೆಸ್ಟ್ ರೆಸ್ಟ್ ಬೇಕೇ ಬೇಕು. ಇನ್ನು ಮುಂದೆ ಸೂಕ್ಷ್ಮ ವಿಚಾರಗಳನ್ನು ಮತ್ತು ನೋವಿನ ವಿಚಾರವನ್ನು ಅವರಿಗೆ ಹೇಳಬೇಡಿ, ತುಂಬ ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ, ಇನ್ನೊಮ್ಮೆ ಹೀಗಾದರೆ ನಮ್ಮ ಕೈಲಿ ಏನೂ ಇಲ್ಲ ಎಂದರು. ಇಲ್ಲ ಡಾಕ್ಟರ್, ಇನ್ನು ಮುಂದೆ ಅವರಿಗೆ ನೋವಾಗದ ಹಾಗೆ ನೋಡ್ಕೋತೀನಿ, thank you ಎಂದು ಅವರಿಗೆ ಕೈ ಮುಗಿದು ಡಿಸ್ಚಾರ್ಜ್ ಮಾಡ್ತೀರಾ ಎಂದಳು ಅವರನ್ನೇ ನೋಡುತ್ತಾ. ಇಲ್ಲ, ನಾಳೆ ಬೆಳಗ್ಗೆ ಕರೆದುಕೊಂಡು ಹೋಗಿ ಎಂದರು. ನಾನವರನ್ನು ನೋಡ್ಬೋದಾ ಎಂದವಳಿಗೆ ಪ್ರಜ್ಞೆ ಇಲ್ಲ, ಊಟ ತನ್ನಿ, ಎಚ್ಚರ ಆದ ತಕ್ಷಣ ಊಟ ಕೊಟ್ಟು ಟ್ಯಾಬ್ಲೆಟ್ ಕೊಡಿ ಎಂದು ಅಲ್ಲಿಂದ ನಡೆದರು. ಏನಾಯ್ತಮ್ಮ ನಿಧಿ, ಈಗ ಹಾರ್ಟ್ ಅಟ್ಯಾಕ್ ಆಗುವಂಥದ್ದು ಎಂದರು ವಸಿಷ್ಠ ನಿಧಿಯ ತಲೆ ಸವರಿ. ಅದು ವೈ ಎಂದು ಹೇಳುವವಳು ತನ್ನ ನೋವು ಅವರಿಗೆ ಕೊಡಲಿಚ್ಛಿಸದೆ, ಅದು ತುಂಬ ವರಿ ಮಾಡ್ಕೊಂಡಿದ್ದಾರೆ ಸರ್ ಅಷ್ಟೇ, ನೀವಿಲ್ಲಿ ಎಂದಳು ಮಾತು ಮರೆಸಲು. ಈಗಷ್ಟೇ ಅವಳನ್ನು ಡ್ರಾಪ್ ಮಾಡಿ ಹೋಗಿದ್ರಲ್ಲ? ಹಾಂ, ನಿನ್ನ ಡ್ರಾಪ್ ಮಾಡಿ ಬರಬೇಕಾದ್ರೆ ಕಾರಿಗೆ ನಾಯಿ ಅಡ್ಡ ಬಂದುಬಿಡ್ತು, ಜಸ್ಟ್ ಕಾರು ಡಿವೈಡರ್ಗೆ ಗುದ್ದಿ ಕಾಲಿಗೆ ಏಟಾಯಿತು. ನನ್ನ ಹೆಂಡತಿ ನೋಡಿದ್ರೆ ಭಯ ಪಡ್ತಾಳೆ ಅಂತ ಸುಮ್ಮನೆ ನಾನೇ ಬಂದೆ ಎಂದರು ನಗುತ್ತಾ. ಆಗಲೇ ಅವಳು ಅವರ ಕಾಲು ಕಡೆಗೆ ನೋಡಿದ್ದು. ಸರ್ ಹುಷಾರಾಗಿ ಓಡಾಡಬೇಕಲ್ವಾ ಎಂದು ಅವರ ನೋಡಲು ಹೆಬ್ಬೆರಳು ಮತ್ತು ಅದರ ಪಕ್ಕದ ಬೆರಳಿಗೆ ಗಾಯವಾಗಿತ್ತು. ಹಣೆಯ ಮೇಲೆ ಚಿಕ್ಕದಾಗಿ ಕಂಡು ಕಾಣದಂತೆ ಬ್ಯಾಂಡೇಜ್ ಹಾಕಿದ್ರು. ಅಯ್ಯೋ, ನೀನು ನನ್ನ ಹೆಂಡತಿ ಥರನೇ ಆಡ್ತೀಯಲ್ಲಮ್ಮ, ಗೇರ್ ಮೇಲೆ ಇಟ್ಟಿದ್ದ ಕಾಲು ಸಿಕ್ಕಾಕೊಂಡ್ತು ಅಷ್ಟೇ ಗಾಯ ಆಗಿರೋದು, ಮತ್ತೇನಾಗಿಲ್ಲ ಎಂದಾಗ ನಿಟ್ಟುಸಿರು ಬಿಟ್ಟು, ಹುಷಾರು ಸರ್, ನಿಮಗಾಗಿ ಪ್ರಾಣ ಇಟ್ಕೊಂಡಿರೋರು ತುಂಬ ಜನ ಇದ್ದಾರೆ, ಮೊನ್ನೆ ಇನ್ನೂ ವೈಭವ್ಗೆ ಹಾಗೆಲ್ಲ ಆಗಿದೆ, ಮೇಡಮ್ ತುಂಬ ನೊಂದ್ಕೋತಾರೆ ಎಂದಾಗ ತಲೆ ಆಡಿಸಿ, ಮನೆಗೆ ಡ್ರಾಪ್ ಮಾಡಲಾ, ಹಣ ಏನಾದರೂ ಬೇಕಾ ಎಂದರು ಪರ್ಸ್ ತೆಗೆಯುತ್ತಾ. ಬೇಡ ಸರ್, ಇದೆ ಇವತ್ತು ಕ್ಯಾಟ್ರಿಂಗ್ ಅವರು ಕೊಟ್ಟಿದ್ದು, ನೀವು ಹುಷಾರು ಹೋಗಿ ಎಂದಾಗ ಅವಳನ್ನು ಅಲ್ಲಿ ಬಿಡಲು ಇಷ್ಟ ಇಲ್ಲದೆ ಹೋದರೂ ಅಲ್ಲಿಂದ ನಡೆದರು ವಸಿಷ್ಠ. ತನ್ನ ಮನೆಗೆ ಏನು ಊಟ ಕೊಡಬೇಕು ಎಂಬುದ ಕೇಳಿ ಅದನ್ನು ತರಲು ಹೋದಳು ನಿಧಿ. ವಸಿಷ್ಠ ಅವರು ಮನೆ ತಲುಪಿದಾಗ ಹೊತ್ತಿಗೆ ಎಲ್ಲರೂ ಮಲಗಿದ್ರು. ಗಂಡನಿಗಾಗಿ ಕಾಯುತ್ತಾ ಕೂತಿದ್ರು ಮೈಥಿಲಿಯವರು. ಹೆಂಡತಿ, ಎಷ್ಟು ಸಾರಿ ಹೇಳಿಲ್ಲ ಕಾಯಬೇಡ ಅಂತ ಎಂದು ಡೈನಿಂಗ್ ಟೇಬಲ್ ಬಳಿ ಕುಳಿತ ಗಂಡನ ತಟ್ಟೆಗೆ ಊಟ ಬಡಿಸುತ್ತಾ, ನಾನು ಎಷ್ಟು ಸಾರಿ ಹೇಳಿಲ್ಲ ಬೇಗ ಬನ್ನಿ ಅಂತ, ನನ್ನ ಮಾತೆ ಕೇಳಲ್ಲ ಎಂದವರೇ ಅನ್ನ ಕಲಿಸಿ ಅವರ ಬಾಯಿಗಿಡಲು, ಶಿಟ್, ಆ ಹುಡುಗಿ ಊಟ ಮಾಡಿಲ್ಲ ಅನ್ಸುತ್ತೆ, ಕೇಳೋದೇ ಮರ್ತೋದೆ ಎಂದರು ನಿಧಿಯ ನೆನಪು ಮಾಡಿಕೊಂಡು. ಯಾರು ರೀ ಎಂದ ಮಡದಿಗೆ ನಡೆದ ವಿಚಾರ ತಿಳಿಸಿ, ಅದೇ ಹೆಂಡತಿ ವೈಭವ್ಗೆ ಆಕ್ಸಿಡೆಂಟ್ ಆದಾಗ ಹಾಸ್ಪಿಟಲ್ಗೆ ಕರೆದುಕೊಂಡು ಬಂದಿಲ್ಲಲ್ಲ ಅವಳು ಎಂದಾಗ ತಾವು ಮರುಗುವ ಮೈಥಿಲಿ, ಹಾಗಾದರೆ ಯಾರಾದರೂ ಒಬ್ಬರು ಅಲ್ಲೇ ಇರಬೇಕಿತ್ತಲ್ಲ ವಸಿಷ್ಠ, ಪಾಪ ಒಬ್ಬಳೇ ಹುಡುಗಿ ಅದೆಷ್ಟು ಹೆದರಿದಾಳೋ, ಮೊದಲೇ ದೊಡ್ಡ ಹಾಸ್ಪಿಟಲ್, 4,000ಕ್ಕೆ ಅಲ್ಲಿ ಮೆಡಿಸಿನ್ಗೂ ಆಗಲ್ಲ ಎಂದಾಗಲೇ ವಸಿಷ್ಠ ಅವರಿಗೆ ಹೊಳೆದಿದ್ದು. ಅವರ ಕಾಲಿಗೆ ಬ್ಯಾಂಡೇಜ್ ಹಾಕಿದ ಅಲ್ಲಿನ ಬಿಲ್ 5,000 ಎಂದು.
ನನ್ನ ಬಳಿ ನಂಬರ್ ಸಹ ಇಲ್ಲ, ಕೇಳಬೇಕಿತ್ತು. ಇರಲಿ ಬಿಡು, ನಾಳೆ ಡಿಸ್ಚಾರ್ಜ್ ಆಗೋ ಹೊತ್ತಿಗೆ ನಾನೇ ಹೋಗ್ತೀನಿ ಎಂದು ಮಡದಿಗೂ ತುತ್ತಿಟ್ಟು ಊಟ ಮುಗಿಸಿದರು. ಹೌದು, ನೀವ್ಯಾಕೆ ಅಲ್ಲಿಗೆ ಹೋಗಿದ್ದು ಎಂದವರು ಅವರ ಕಾಲು ನೋಡಲು ಗಾಬರಿಯಾದರು. ಹಣೆಯ ಬ್ಯಾಂಡೇಜ್ ಕಿತ್ತಿದ್ದರೂ ಮಡದಿಗೆ ಕಾಣಬಾರದೆಂದು. ಅದು ಅದು ಎಂದು ಮೆಲ್ಲಗೆ ನಡೆದುದ್ದ ಹೇಳಲು ವಸಿ ಹುಷಾರಾಗಿರ್ಬೇಕಲ್ವಾ ಎಂದು ಕಣ್ತುಂಬಿಕೊಂಡು ಕೇಳಲು ಅವರನ್ನು ತೋಳಲ್ಲಿ ಬಳಸಿ, ಬಾ ಹೆಂಡ್ತಿ, ಇವೆಲ್ಲ ನಮಗೆ ಅಂಟೋದು ಇಲ್ಲ ಎಂದು ಕರೆದುಕೊಂಡು ನಡೆದರು. ಸಮಾಧಾನ ಮಾಡಿದ ಗಂಡನ ಎದೆ ಮೇಲೆ ತಲೆಯಿಟ್ಟು ಮಲಗಿದ ಮೈಥಿಲಿಯವರು ನಿದ್ದೆಗೆ ಜಾರಿದರೆ ಅತ್ತ ಇನ್ನೂ ಎಚ್ಚರವಾಗದ ತನ್ನವನ ಪಕ್ಕ ಕುಳಿತು ಮೌನವಾಗಿ ಕಣ್ಣೀರು ಮಿಡಿಯುತ್ತಿದ್ದಳು ನಿಧಿ. ನಿಧಿ ಎಂದು ಮೆಲ್ಲಗೆ ನರಳುವ ಶಬ್ದಕ್ಕೆ ಕಣ್ತೆರೆದವಳಿಗೆ ಹೋದ ಜೀವ ಮರಳಿದ ಹಾಗಾಗಿತ್ತು. ಅಮ್ಮ ಎಂದು ಸುಮನರವನ್ನ ತಬ್ಬಿ ಅತ್ತು ಬಿಟ್ಟಳು ಹುಡುಗಿ. ಸಾರಿ ಕಣೆ, ನಾನು ಟೆನ್ಷನ್ ಮಾಡ್ಕೊಂಡು ನಿನಗೂ ನೋವು ಕೊಟ್ಟೆ ಎಂದವರ ಕಣ್ಣೊರೆಸಿ, ಈಗ ಅದೆಲ್ಲ ಮಾತೆಲ್ಲ ಬೇಡ ಅಮ್ಮ, ಊಟ ಮಾಡು, ಮನೆಗೆ ಹೋದ್ಮೇಲೆ ನಿನಗೆ ಹೇಳ್ತೀನಿ. ಅರ್ಧ ವಿಷಯ ತಿಳಿದು ನೀನು ಹಿಂಗೆ ಮಾಡಿಕೊಂಡ್ರೆ ನನ್ನ ಗತಿ ಏನು ಎಂದು ಕಣ್ ತುಂಬಿಕೊಂಡು ಮನವಿ ಮಾಡಿದವಳೆ ಆ ಮಾಡು ಎಂದು ತುತ್ತು ಕಲಿಸಿ ಅವರ ಮುಂದೆ ಹಿಡಿದಳು. ಅವಳನ್ನು ನೋಡುತ್ತಲೇ ಎಲ್ಲ ಖಾಲಿ ಮಾಡಿದರು ಸುಮನ. ತಗೋ ಟ್ಯಾಬ್ಲೆಟ್, ನೀನೇ ದಿನಕ್ಕೂ ಹೆಚ್ಚು ಹೆಚ್ಚು ಟ್ಯಾಬ್ಲೆಟ್ ಮಾಡ್ಕೋತೀಯಾ ಎಂದಾಗ ಅದಾಗಲೇ ಡಾಕ್ಟರ್ ಬಳಿ ಕೇಳಿದ್ದ ಟ್ಯಾಬ್ಲೆಟ್ ಅವರ ಬಾಯಿಗೆ ಹಾಕಿದ್ಲು. ನೀನು ಊಟ ಮಾಡಿದ್ಯಾ ಎಂದವರಿಗೆ ಹೌದೆಂದು ತಲೆ ಆಡಿಸಿದಳು. ನಂಗೊತ್ತು, ನನಗೆ ಹೀಗಾಗಿದೆ ಅಂತ ನೀನು ಒಂಚೂರು ನೀರು ಕುಡಿದಿಲ್ಲ ಅಂತ, ಮೊದಲು ಹೋಗಿ ಊಟ ಮಾಡು ಎಂದರು ಅವಳ ತಲೆ ನೇವರಿಸಿ. ನೀನು ಮಲಗು ಅಮ್ಮ, ನಾನು ಊಟ ಮಾಡಿ ಬರ್ತೀನಿ ಎಂದು ಅವರಿಗೆ ಹೊದಿಕೆ ಹೊದಿಸಿ ಆಚೆ ಬಂದವಳಿಗೆ ಊಟ ಮಾಡುವ ಮನಸ್ಸಿಲ್ಲ. ಒಂದು ಕಡೆ ಅಮ್ಮನ ಬಗ್ಗೆ ಚಿಂತೆ ಆದರೆ ಇನ್ನೊಂದು ಕಡೆ ತನ್ನ ಚಾರಿತ್ರ್ಯ ವಧೆ ಮಾಡಿದ ವೈಭವ್ ಮಾತುಗಳು. ಆದರೂ ತನ್ನಮ್ಮನ ಸಲುವಾಗಿ ಬ್ಯಾಗ್ ತೆಗೆದು ನೋಡಿದ್ಲು. ಅದರಲ್ಲಿ ಇದ್ದಿದ್ದು 500 ರೂಪಾಯಿ ಮಾತ್ರ. ಆಟದವನಿಗೆ, ಮೆಡಿಸಿನ್ಗೆ, ಊಟ ಎಂದು ಇದ್ದ ಹಣವೆಲ್ಲ ಖರ್ಚಾಗಿತ್ತು. ಅಯ್ಯೋ, ನಾಳೆ ಅಮ್ಮನನ್ನು ಡಿಸ್ಚಾರ್ಜ್ ಮಾಡಿದರೆ ಕಟ್ಟೋಕೆ ದುಡ್ಡೇ ಇಲ್ಲ, ಏನು ಮಾಡಲಿ ಎಂದವಳಿಗೆ ವಸಿಷ್ಠ ಋಷಭ್ ಇಬ್ಬರೂ ನೆನಪಾದರೂ ಆ ಕ್ಷಣ ಅವಳಿಗೆ ವೈಭವ್ ಮಾತು ನೆನಪಾಗಿ ತಲೆ ಕೊಡಬಿಕೊಂಡು ಬೇಡ, ಬೇರೆ ಏನಾದರೂ ವ್ಯವಸ್ಥೆ ಮಾಡ್ತೀನಿ ಎಂದು ಹೊರ ಹೋದವಳು ಹೋಗಿದ್ದು ಬಂಗಾರದ ಅಂಗಡಿಗೆ. ಅದೊಂದು ಚಿನ್ನದ ಚೈನ್ ಮತ್ತು ಓಲೆ ಬಿಟ್ಟರೆ ಮತ್ತೇನೂ ಇಲ್ಲ ಅವಳ ಬಳಿ. ಎರಡನ್ನೂ ಗಿರವಿ ಇಟ್ಟು ಎಷ್ಟು ಕೊಟ್ಟರೋ ಅಷ್ಟು ಹಣ ತೆಗೆದುಕೊಂಡು ಬಂದವಳಿಗೆ ಹಸಿವೇ ಮರೆತು ಹೋಗಿತ್ತು. ವಾಪಸ್ ಬಂದು ನೋಡುವಷ್ಟರಲ್ಲಿ ಸುಮನ ಮಲಗಿದ್ರು. ಅವರ ನೋಡುತ್ತಲೇ ಅವರ ಪಕ್ಕದ ಕುರ್ಚಿ ಮೇಲೆ ಕುಳಿತು ಅಲ್ಲೇ ಮಡಗಿದಳು ನಿಧಿ. ಕಂಪನಿ ಕೆಲಸಕ್ಕೆ ಬಂದಿದ್ದ ನಿಧಿಗೆ ಋಷಭ್ ಪ್ರೀತಿ ನಿವೇದನೆ ಮಾಡಿಕೊಂಡಿದ್ದ. ಅವಳು ಒಪ್ಪಲು ಇಬ್ಬರು ಕೈ ಕೈ ಹಿಡಿದು ತಿರುಗುತ್ತಾ ಕೊನೆಗೆ ಮದುವೆ ಆದರು. ಇನ್ನೇನು ತಾಳಿ ಕಟ್ಟಬೇಕು ಅಷ್ಟರಲ್ಲಿ ನಿಲ್ಲಿಸಿ ಎಂದು ಓಡಿ ಬಂದಿದ್ದ ವೈಭವ್. ಅದಾಗಲೇ ಸಮಯ ಮೀರಿತು. ನಿಲ್ಲಿಸಿ ಎಂದು ಕೂಗುತ್ತಾ ಎದ್ದು ಕುಳಿತ ವೈಭವ್, ಅಯ್ಯೋ ನಾನು ಕಂಡಿದ್ದು ಕನಸ ಎಂದವ ಸಮಯ ನೋಡಲು 11 ಗಂಟೆ. ರಾತ್ರಿ ಕಂಠಪೂರ್ತಿ ಕುಡಿದಿದ್ದನಲ್ಲ, ಈ ಟೈಮಲ್ಲಿ ಕನಸು ಬಿದ್ದಿದೆ ಅಂದರೆ ನಿಜ ಆಗುತ್ತಾ ಎಂದವ ಒಮ್ಮೆ ಕಣ್ಣು ಮುಚ್ಚಿ ನಿಧಿಯ ನೆನೆದ. ಅವಳ ಪುಟ್ಟ ಕಂಗಳು ಏನೋ ಹೇಳಲು ಕಾಯುತ್ತಿದ್ದಂತೆ ಭಾಸವಾಗಿತ್ತು. ಥೂ, ನಾನ್ಯಾಕೆ ಅವಳ ಬಗ್ಗೆ ಚಿಂತೆ ಮಾಡಲಿ, ನಾನು ಇನ್ನು ಮುಂದೆ ಅಪ್ಪನ ಹೋಟೆಲ್ ನೋಡ್ಕೋಬೇಕು. ನಿನ್ನೆ ಕುಡಿದು ಕಾರ್ ಡ್ರೈವ್ ಮಾಡಿದ ನೆನಪಷ್ಟೆ. ಇಲ್ಲಿಗೆ ಹೇಗೆ ಬಂದೆ, ಅಪ್ಪನಿಗೆ ವಿಷಯ ಗೊತ್ತಾತ ಹೇಗೆ ಎಂದು ಗೊಣಗಿದವ ಎದ್ದು ತಯಾರಾದ.
ಡ್ಯಾಡಿ ಎಂದು ಅಪ್ಪಿದಳು ವಿಶಿಷ್ಟ ಅದಾಗಲೇ ಡೈನಿಂಗ್ ಟೇಬಲ್ ಬಳಿ ಕೂತಿದ್ದ ವಸಿಷ್ಠ ಅವರನ್ನು. ಬಾ ಪರಿ, ಇತ್ತೀಚೆಗೆ ಕೈಯಕ್ಕೆ ಸಿಗ್ತಿಲ್ಲ ನೀನು ಎಂದು ಮುದ್ದಿನಿಂದಲೇ ಗದರಿದರು ಅವಳಿಗೆ. ಒಂದೇ ಇವೆಂಟಪ್ಪ, ಅದು ನಮ್ಮ ಪ್ರೆಸ್ಟೀಜ್ಗೆ ಇರೋದು. ಮತ್ತೆ ಇವತ್ತು ಅರಸು ಮನೆಯವರು ಊಟಕ್ಕೆ ಕರೆದಿದ್ದಾರೆ, ಅಲ್ಲಿ ಹೋಗಬೇಕು, ಲೇಟಾಗುತ್ತೆ ಬರೋದು ಎಂದಳು ವರದಿ ಒಪ್ಪಿಸಿ. ಓಕೆ ಮಗಳೇ, ಆದರೂ ಹುಷಾರು ಎಂದು ಅವಳಿಗೆ ತುತ್ತು ತಿನ್ನಿಸುತ್ತಾ ಮೆಟ್ಟಿಲ ಕಡೆಗೆ ನೋಡಿದರು. 11 ಆದರೂ ಕೆಳಗೆ ಬಂದಿಲ್ಲವಲ್ಲ ಮಗ. ಮೈಥಿಲಿ, ನೈಟ್ ಯಾವಾಗ ಬಂದ ನಿನ್ನ ಸುಪುತ್ರ? ಇನ್ನೂ ಎದ್ದಿಲ್ಲ ಎಂದರು ವಸಿಷ್ಠ. ಹೆಂಡತಿ ಹೆಸರು ಬಂದಿದೆ ಅಂದರೆ ಅವನು ಕುಡಿದಿರುವುದು ಅನುಮಾನ ಬಂದಿದೆ ಎಂದರ್ಥ. ಬೇಗ ಬಂದರಿ, 8 ಗಂಟೆಗೆ ಎಂದರು ಮೈಥಿಲಿ ತಡವರಿಸುತ್ತಾ. ಅಲ್ಲಿಗೆ ಅವರ ಅನುಮಾನ ನಿಜ ಎಂದು ತಿಳಿದವರು, ನನಗೆ ಅರ್ಜೆಂಟ್ ಕೆಲಸವಿದೆ, ಇಲ್ಲ ಅಂದಿದ್ರೆ ಇವತ್ತೇ ಮನೆ ರಣರಂಗ ಆಗೋಗೋದು. ಆ ಯೋಗ್ಯನಿಗೆ ಬೇಗ ಬರೋದಕ್ಕೆ ಹೇಳು ಸಂಜೆ ಎಂದು ಮಗಳೊಂದಿಗೆ ಹೊರಟರು ವಸಿಷ್ಠ. ಪಾಪ ಯಾಕಿಟ್ಟು ಟೆನ್ಷನ್ ತಗೊಂತೀರಾ ಎಂದು ಅಪ್ಪನೊಡನೆ ನಡೆದಳು ವಿಶಿಷ್ಟ. ಅವರಿಬ್ಬರು ಹೋಗಿದ್ದೆ ಮೆಟ್ಟಿಲಿಳಿದು ಬಂದವ, ಅಮ್ಮ ಪ್ರಾಜೆಕ್ಟ್ ಸಕ್ಸಸ್ ಪಾರ್ಟಿ ಇತ್ತು, ಅದಕ್ಕೆ ಡ್ರಿಂಕ್ಸ್ ಮಾಡಿದ್ದು, ಆ ದುರ್ವಾಸ ಮುನಿಯಿಂದ ನೀನೇ ಕಾಪಾಡಬೇಕು ಎಂದವ ತಿಂಡಿ ತಿಂದು ಬೇಗ ಬರಲ್ಲ ನಾನು, ಬಂದರೆ ನನ್ನ ಕತೆ ಗೋವಿಂದ, ನೀನೇ ಗರ್ವಿಷ್ಠ ಗಂಡನ ನೋಡ್ಕೋ ಎಂದು ಓಡಿದ್ದ ಅಲ್ಲಿಂದ. ವಸಿಷ್ಠ ಅವರು ಬೇಗನೆ ಹಾಸ್ಪಿಟಲ್ಗೆ ಬಂದಿದ್ದರು ನಿಧಿ ಹಣ ಕೊಡಲು. ಆದರೆ ಸ್ವಾಭಿಮಾನಿ ಹುಡುಗಿ ಅದಾಗಲೇ ಅಮ್ಮನ ಕರೆದುಕೊಂಡು ಮನೆಗೆ ಹೋಗಿದ್ಲು. ಜೊತೆಗೆ ಅವರಿಗೆ ಎಲ್ಲ ಬಿಡಿಸಿ ಹೇಳಿ ಅರಸು ಕಂಪನಿ ಕಡೆಗೂ ಹೊರಟಿದ್ಲು. ಕಾರ್ ತೆಗೆದುಕೊಂಡು ಒಂದಷ್ಟು ದೂರ ಬಂದಿದ್ದನಷ್ಟೇ, ಅದೇ ಕೋಪ ಪದೇ ಪದೇ ನೆನಪಾಗ್ತಿದ್ದಳು ನಿಧಿ. ನಿಧಿನ ನೋಡಬೇಕು ಅನ್ನಿಸ್ತಿದೆ ಅಲ್ವಾ ಎಂದು ಚಡಪಡಿಸುತ್ತ ವೈಭವ್ ಅದೇ ಸಮಯಕ್ಕೆ ಕಾಲ್ನಡಿಗೆಯಲ್ಲಿ ಬರುತ್ತಿದ್ದವಳ ನೋಡಿದೆ ಅವಳೆದುರು ಕಾರ್ ನಿಲ್ಲಿಸಿದ. ಆದರೆ ಅವನಂದ ಮಾತುಗಳನ್ನೆರೆದು ಅವನ ನೋಡಿಯೂ ನೋಡದಂತೆ ಸರಿದು ಹೊರಟಳು. ಏಯ್ ಏನೇ ಕೊಬ್ಬ, ನಾನು ಬಂದು ನಿಂತರೂ ಕಾಣಲ್ವ ನಿಂಗೆ ಎಂದು ಅವಳ ಹಿಂದೆ ಬಂದು ಕೈ ಹಿಡಿದ. ಕಾಣಲ್ಲ ವೈಭವ್, ನಿನಗಿಂತ ದೊಡ್ಡ ಕಾರಿರೋರು ಇನ್ನೂ ಶ್ರೀಮಂತರಿದ್ದಿದ್ರೆ ಕಾರ್ ಹತ್ತುತ್ತಿದ್ದೆ, ಕರೆದರೆ ರೂಮಿಗೂ ಹೋಗ್ತಿದ್ದೆ. ಆದರೆ ನೀನು ಅಂಥವನಲ್ಲ ಅಲ್ಲ, ಅದಕ್ಕೆ ಬರಲಿಲ್ಲ ಎಂದಾಗ ಅವನ ಕೈ ತಂತಾನೇ ಹಿಂದೆ ಸರಿಯಿತು. ಅವನನ್ನೊಮ್ಮೆ ನೋಡಿ, ನನ್ನಂಥ ನಡತೆ ಕೆಟ್ಟವಳಿಂದ ದೂರ ಇರು, ನಿನ್ನಪ್ಪನನ್ನೇ ಮರಳು ಮಾಡಿದಳಲ್ವ ನಾನು ಎಂದವಳೆ ಅಲ್ಲಿ ನಿಲ್ಲದೆ ನಡೆದರೆ ಮುಖಕ್ಕೆ ಉಗಿದ ಹಾಗಾಗಿತ್ತು ವೈಭವ್ಗೆ. ಓಯ್ ನಿಲ್ಲೆ, ನೀನು ಮಾಡಿದ್ದು ತಾನೇ ಹೇಳಿದ್ದು, ಯಾರೇ ಆಗಲಿ ಗುರುತು ಪರಿಚಯ ಇಲ್ಲದೆ ಅದೇ ಕೆಲಸ ಕೊಡ್ತಾರೆ, ಏನು ನೋಡಿ ಕೊಡ್ತಾರೆ ಎಂದವನದು ಮತ್ತದೇ ವಾದ. ಎಲ್ಲರೂ ಮನಸ್ಸು ನಿನ್ನಷ್ಟು ಕೆಟ್ಟದಾಗಿರಲ್ಲ ಮಿಸ್ಟರ್ ವೈಭವ್, ಕೆಲವರು ಕಷ್ಟ ನೋಡಿ ಕೊಡ್ತಾರೆ. ಅಮ್ಮನಿಗೆ ಹುಷಾರಿಲ್ಲ, ಮೆಡಿಸಿನ್ಗೂ ಹಣ ಇಲ್ಲ ಅಂದಾಗ the great Vasishtha ಅವರು ಹೋಟೆಲಲ್ಲಿ ಕೆಲಸ ಕೊಟ್ಟರು, ಅದು ಎಲ್ಲರಿಗಿಂತ ಜಾಸ್ತಿ ಸಂಬಳ. ಈಗ ಅಮ್ಮನಿಗೆ ಒಂದು ತಿಂಗಳು ಕಂಟಿನ್ಯೂ ಟ್ರೀಟ್ಮೆಂಟ್ ಕೊಡಿಸ್ಬೇಕು ಅಂದಿದ್ದಕ್ಕೆ ಓದು ಬಿಟ್ಟು ಸರ್ವರ್ ಮಾಡೋಕ್ಕೆ ಬಂದಿದ್ದೀನಿ ಅಂದಿದ್ದಕ್ಕೆ ಹಿಂದು ಮುಂದೆ ಯೋಚಿಸದೆ ಕೆಲಸ ಕೊಟ್ಟರು. ಅದು ಸುಮ್ಮನೆ ಅಲ್ಲ, ನಾನು ಇಂಜಿನಿಯರಿಂಗ್ ಓದಿದ್ದೀನಿ ಅಂತ ಎಲ್ಲರೂ ನಿನ್ನಷ್ಟು ಕೆಟ್ಟದಾಗಿ ಯೋಚನೆ ಮಾಡಲ್ಲ ಎಂದವಳೆ ಮತ್ತಲ್ಲಿ ನಿಲ್ಲದೆ ತಲೆ ತಗ್ಗಿಸಿಕೊಂಡು ಸರಸರನೆ ನಡೆದಲು ಅಲ್ಲಿಂದ. ಸೊಕ್ಕು ಕೊಬ್ಬು, ನಾನೇ ಬಂದು ಮಾತಾಡಿಸಿ ತಪ್ಪು ಮಾಡಿದೆ, ಇರಲಿ ಬಿಡು, ಮೆರಿಲಿ ಅವಳು, ಎಷ್ಟು ದಿನ ಮೆರಿತಾಳೋ ನೋಡೋಣ ಎಂದು ಗೊಣಗಿದವ ಕಾರೇರಿ ಮುಂದೆ ನಡೆದ. ಅವನ ಬುದ್ಧಿ ಇನ್ನೂ ತನ್ನ ತಪ್ಪಲ್ಲ ಒಪ್ಪಲು ಸಾಧ್ಯವಿಲ್ಲ, ಆದರೆ ಮನಸ್ಸೊಪ್ಪಬೇಕಲ್ಲ. ಛೆ, ಇವಳಿಂದ ನೆಮ್ಮದಿನೇ ಇಲ್ಲ ಎಂದು ಗೊಣಗುತ್ತಾ ಅವಳ ಹಿಂದಕ್ಕೆ ಕಾಣದಂತೆ ಅವಳ ಹಿಂಬಾಲಿಸಿದ. ಅಲ್ಲಿ ತಲೆ ತಗ್ಗಿಸಿ ಬಂದವಳು ತಲೆ ಎತ್ತಿದ ಅರಸು ಕಂಪನಿ ಎದುರು. ಅಯ್ಯೋ, ಇಷ್ಟೊಂದು ದೊಡ್ಡ ಕಂಪ್ನಿಯಲ್ಲ ಎಂದವ ಮೆಲ್ಲಗೆ ಒಳ ನಡೆದು ಒಳ ಹೋದ್ಲು. ಅಬ್ಬಾ, ದೊಡ್ಡ ಕಂಪ್ನಿಯಲ್ಲೇ ಕೆಲಸ ನೋಡ್ಕೊಂಡಿದ್ದಾಳೆ, ಇರಲಿ ಬಿಡು, ಇವಳನ್ನು ದೊಡ್ಡದ, ನಾನು ನಮ್ಮಪ್ಪನ ಹೋಟೆಲ್ ನೋಡ್ಕೋತೀನಿ ಎಂದು ಕಾರ್ ತೆಗೆಸಿ ನಡೆದ. ಎಕ್ಸ್ಕ್ಯೂಸ್ ಮೀ ಸರ್ ಎಂದ ಧ್ವನಿಗೆ ತಲೆ ಎತ್ತಿ ನೋಡಿದ ಋಷಭ್, ಬಾ ನಿಧಿ ಎಂದ ಖುಷಿಯಿಂದ. ಮಾತನಾಡಲು ಹಿಂಜರಿಯುತ್ತಿದ್ದವಳ ನೋಡಲಾಗದೆ, ಮಿಸ್ಟರ್ ನವೀನ್, ಇವಳು ನಿಧಿ ಅಂತ, ನನಗೆ ಬೇಕಾದವರು. ನೀವಿಲ್ಲಿನ ಮಾರ್ಕೆಟಿಂಗ್ ಬ್ರಾಂಚ್ನ ಇವರಿಗೆ ತೋರಿಸಿ, ಹಾಗೆ ನನಗೆ ಇಲ್ಲಿನ ಮ್ಯಾನೇಜಿಂಗ್ ಪೋರ್ಟ್ ಖಾಲಿ ಮಾಡಿಸಿ ಇವರಿಗೆ ಅಪಾಯಿಂಟ್ಮೆಂಟ್ ಲೆಟರ್ ಕೊಡಿ, ಹಾಗೆ ಹಾಫ್ ಅಮೌಂಟ್ ಸ್ಯಾಲರಿ ಕೂಡ ಅಡ್ವಾನ್ಸ್ ಆಗಿ ಕೊಡಿ ಎಂದು ಪಟಪಟನೆ ಹೇಳಲು ಬಿಟ್ಟ ಕಣ್ಣು ಬಿಟ್ಟುಕೊಂಡು ನೋಡುತ್ತಿದ್ದ ನವೀನ್. ಯಾಕೆಂದರೆ ತನ್ನ ಬಾಸ್ ಒಂದು ಹುಡುಗಿಯ ಜೊತೆ ಮಾತನಾಡಿದ್ದೇ ಇಲ್ಲ. ನಿಧಿ ಮತ್ತೇನಾದರೂ ಎಂದಾಗ ತಲೆ ಆಡಿಸಿ ಕೈ ಮುಗಿದ್ಲು. ನವೀನ್ ಕೇಳಿಸ್ಲಿಲ್ವಾ ಎಂದಾಗ ನಿಧಿಯನ್ನು ಕರೆದುಕೊಂಡು ಹೊರಟ ನವೀನ್. ಮುಗ್ಧ ಮುಖ ಹೊತ್ತು ಮೈತುಂಬ ಬಟ್ಟೆ ಹಾಕಿ ಬರುತ್ತಿದ್ದ ನಿಧಿಯ ತಲೆ ಎಲ್ಲರ ಕಣ್ಣು. ಮತ್ತೆ ಸಿಗುವ. ಕತೆ ಇಷ್ಟ ಆದರೆ ಕಮೆಂಟ್ ಆಗಿ, ಜಾಸ್ತಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ.